ನಟಿ ಭಾವನಾ ರಾಮಣ್ಣ ಅವರ ಒಂದು ಸೀಮಂತ ಸಂಭ್ರಮ, ಸೀಮಂತ ಶಾಸ್ತ್ರದ ಕಾರ್ಯಕ್ರಮವನ್ನು ನೋಡ್ತಾ ಇರಬಹುದು. ಅಪರೂಪದ ಕ್ಷಣಗಳು. ಅದ್ಭುತವಾದಂಥ ನಟಿ ಬಹಳನೇ ವರ್ಷಗಳಂದರೆ ಈಗ 40ನೇ ವಯಸ್ಸಿಗೆ ತಾಯಿ ಆಗ್ತಾ ಇದ್ದಾರೆ. ಅವಳಿ ಮಕ್ಕಳ ಒಂದು ಕ್ಷಣ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಂದು ಅವಳಿ ಮಕ್ಕಳ ಆಗಮನಕ್ಕಾಗಿ ಭಾವನಾ ರಾಮಣ್ಣ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ತಾಯ್ತನವನ್ನು ಎಂಜಾಯ್ ಮಾಡೋಕ್ಕೆ. ಅದ್ಭುತವಾದಂಥ ನಟಿ ಇದೀಗ ತಾಯಿ ಆಗ್ತಿರುವಂಥದ್ದು ಬಹಳಷ್ಟು ಜನರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ. ಭಾವನಾ ಅವರ ಮಕ್ಕಳನ್ನು ನೋಡೋಕ್ಕೆ ಟ್ರೀಟ್ಮೆಂಟ್ ತಗೊಂಡು ಒಂದು ತಾಯಿಯನ್ನು ಆಗ್ತಾ ಇದ್ದಾರೆ. ಬಹಳಷ್ಟು ಚೆನ್ನಾಗಿ ಸೀಮಂತ ಶಾಸ್ತ್ರದಲ್ಲಿ ಬೇರೆ ಬೇರೆ ಕಿರುತೆರೆಯಲ್ಲಿ ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಭಾವನಾ ರಾಮಣ್ಣ ಅವರ ಸ್ನೇಹಿತರು ಕೂಡ ಭಾಗಿಯಾಗಿ ಭಾವನಾ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಇವರ ಜೀವನ ಒಳ್ಳೇದಾಗಲಿ ಅಂತ ಶುಭ ಕೋರ್ತಾರೆ. ಇನ್ನು ಅಭಿಮಾನಿಗಳು ಕೂಡ ಅಷ್ಟೇ ಕಮೆಂಟ್ಸ್ಗಳನ್ನು ಮಾಡಿ ವಿಶ್ ಮಾಡ್ತಾ ಇದ್ದಾರೆ. ಭಾವನಾ ರಾಮಣ್ಣ ಈಗ ಸದ್ಯಕ್ಕೆ ಕಂಪ್ಲೀಟಾಗಿ ಬ್ರೇಕ್ ತೆಗೆದುಕೊಂಡಿದ್ದಾರೆ. ಮುಂಚೆ ಎಲ್ಲ ಅದ್ಭುತವಾದಂಥ ಡ್ಯಾನ್ಸರ್ ಇವರು. ಕುಚಿಪುಡಿಯನ್ನು ಕೂಡ ಕಲ್ತಿದ್ದಾರೆ, ಭರತನಾಟ್ಯಂ ಕಲ್ತಿದ್ದಾರೆ, ಸಿನಿಮಾಗಳಲ್ಲಿಯೂ ಕೂಡ ನಟಿಸಿದಂಥವರು. ಚಂದ್ರಮುಖಿ ಪ್ರಾಣಸಖಿ ಅಂತ ರಮೇಶ್ ಅರವಿಂದ್ ಅವರ ಜೊತೆ ಎಂತೆಂಥ ಒಳ್ಳೊಳ್ಳೆ ಸಿನಿಮಾಗಳು ಆಗ ಒಂದು ಟೈಮ್ನಲ್ಲಿ ಲೆಜೆಂಡ್ ನಟಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಭಾವನಾ ಅವರನ್ನು. ಅವರ ಒಂದು ಎಕ್ಸ್ಪ್ರೆಷನ್ಗೆ ಎಲ್ಲರೂ ಕೂಡ ಫಿದಾ ಆಗೋರು. ನಂತರದಲ್ಲಿ ಡಿಬಾಸ್ ದರ್ಶನ್ ಅವರ ಜೊತೆ ಚಿಂಗಾರಿ ಸಿನಿಮಾದಲ್ಲೂ ಕೂಡ ಒಂದು ಸ್ಪೆಷಲ್ ಪಾತ್ರವನ್ನು ಮಾಡಿದ್ರು. ಈ ರೀತಿ ಸಿನಿಮಾಗಳಲ್ಲಿಯೂ ಕೂಡ ಮಾಡ್ತಾ ಬಂದಿದ್ರು. ಬಟ್ ಇತ್ತೀಚಿನ ದಿವಸಗಳಲ್ಲಂತೂ ತುಂಬಾನೇ ಕಡಿಮೆ. ಬಟ್ ಸಕ್ರಿಯರಾಗಿದ್ರು ಬೇರೆ ಬೇರೆ ಯಾವುದಾದ್ರು ಒಂದು ಶೋಸ್ಗಳಲ್ಲಾಗ್ಬೋದು. ಈ ರೀತಿ ಒಂದು ಆಕ್ಟಿವ್ ಆಗಿರುವಂಥ ಒಂದು ನಟಿ ಅಂತಲೇ ಹೇಳ್ಬೋದು. ಈಗ ಅದ್ಭುತ ಗುಡ್ ನ್ಯೂಸನ್ನು ನೀಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ತಾಯಿ ಆಗ್ತಾ ಇದ್ದಾರೆ. ಅವಳಿ ಮಕ್ಕಳು ಕೂಡ ಜನನವಾಗುತ್ತೆ.